Guarantee guarantee guarantee, ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. pushpa ಸಿನಿಮಾ ರಿಲೀಸ್ ಆಗ್ತಿದ್ದಂತೆ ಮತ್ತೆ ಮತ್ತೆ ಸ್ಮಗ್ಲಿಂಗ್ ಕತೆಗಳು ರೋಚಕತೆಯನ್ನ ಪಡ್ಕೊಂತಾ ಇದೆ. ಈ ಖತರ್ನಾಕ್ ಕಳ್ಳರು ಸಿನಿಮಾ ನೋಡಿ ಪ್ಲಾನ್ ಮಾಡ್ತಾರೋ ಅಥವಾ ಸಿನಿಮಾ ನೋಡಿ ಅಪ್ಡೇಟ್ ಆಗ್ತಾರೋ ಗೊತ್ತಿಲ್ಲ. ಆದ್ರೆ ಇಲ್ಲೊಂದಿಷ್ಟು pushpa ಮಾಡೆಲ್ ಸ್ಮಗ್ಲಿಂಗ್ ರೋಚಕ ಕತೆಗಳಿದೆ, ಗಮನಿಸ್ತಾ ಹೋಗೋಣ. Pushpa model smuggling, paper bundle ಒಳಗೆ ರಕ್ತ ಚಂದನ. ಅಬ್ಬಾ, ಈ ಖತರ್ನಾಕ್ ಕಳ್ಳರ ಪ್ಲಾನ್ ನೋಡಿ. ಸಾಮಾನ್ಯವಾಗಿ ಇದನ್ನ ನೋಡಿದ್ರೆ ಏನೋ ಗಾಡಿಯಲ್ಲಿ ಬೇರೆ ಐಟಮ್ಗಳು ಇರ್ಬೋದು ಅನ್ಸುತ್ತೆ. ಆದರೆ pushpa ಸಿನಿಮಾದಲ್ಲಿ ಅಲ್ಲು ಅರ್ಜುನ್ ಸ್ಮಗ್ಲರ್, ಅಲ್ಲಿ ಪೊಲೀಸರಿಗೆ ಹೆಂಗೆಂಗೆಲ್ಲ ಯಾಮಾರಿಸಿ ಸಾಗಾಣಿಕೆ ಆಗ್ತಾ ಇದೆಯಲ್ಲ, ಅದೇ ಮಾದರಿಯಲ್ಲೇ ಇಲ್ಲೂ ಕೂಡ ಹಂಗೇನೆ ಸ್ಮಗ್ಲಿಂಗ್ ಮಾಡ್ತಾ ಇದ್ರು. ಆದ್ರೆ ಪೊಲೀಸರಿಗೆ ತಗ್ಲಾಕೊಂಡಿದ್ದಾರೆ. ಒಬ್ರಲ್ಲ ಇಬ್ರಲ್ಲ, ಬರೋಬ್ಬರಿ ನಲವತ್ತೊಂದು ಮಂದಿ ರಿಯಲ್ pushpa ಗ್ಯಾಂಗ್ ಈಗ ಪೊಲೀಸರ ಅತಿಥಿಯಾಗಿಬಿಟ್ಟಿದ್ದಾರೆ. ಶರ್ಟಿನ ಒಳಗೆ ಶರ್ಟ್ ಮತ್ತು ದುಡ್ಡು. ಅಬ್ಬಬ್ಬಬ್ಬ, ಇವನು ಗಮನಿಸಿದ್ರೆ ಅಯ್ಯೋ ಪಾಪ ಯಾರೋ ಅಮಾಯಕ ಅನ್ಸುತ್ತೆ. ಆದ್ರೆ ಬಗೆದಷ್ಟು ಬೆಚ್ಚಿ ಬೀಳಿಸುವಂತಹ ದುಡ್ಡಿನ ಕಂತೆ ಕಂತೆನೆ ಶರ್ಟ್ ಅಲ್ಲಿದೆ. ಸಾಮಾನ್ಯವಾಗಿ ಪಾಪ ಚೆನ್ನಾಗಿ ಊಟ ಮಾಡ್ಕೊಂಡು ಗುಂಡು ಗುಂಡಾಗಿದ್ದಾನೆ ಅನ್ಸುತ್ತೆ, ಇಲ್ವೇ ಇಲ್ಲ. ಶರ್ಟ್ ಪೊಲೀಸರೇ ಫುಲ್ ಗಾಬರಿ ಆಗ್ಬಿಟ್ರು, ಯಪ್ಪ ಇದೆಂತ ದುಡ್ಡಿನ ಕಂತೆಗಳು ಅಂತ. ಬಗೆದಷ್ಟು ಭಯ ಬೀಳಿಸುವಂತ ಇದೆ. ಹೆಂಗಿದೆ ಅಂತಂದ್ರೆ ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ. ಈ ರೀತಿಯಾಗಿ pushpa ಸಿನಿಮಾಗಳಿಂದನೇ ಒಂದ್ ರೀತಿಯಾಗಿ ಇನ್ಸ್ಪಿರೇಷನ್ ಅನ್ನ ಪಡ್ಕೊಂಡು ಅದೇ ಮಾದರಿಯಲ್ಲಿ ಅಂದ್ರೆ ಪೊಲೀಸರನ್ನ ಯಾಮಾರ್ಸೋದ್ ಹೆಂಗೆ ಹಂಗಂಗೆಲ್ಲ ಪ್ಲಾನ್ ಮಾಡ್ಕೊಂಡು ದುಡ್ಡಿನ ಕಂತೆ ಕಂತೆನೆ ಬರ್ತಾ ಇದೆ. ಶರ್ಟ್ ಒಳಗಡೆ ಶರ್ಟು, ಅಬ್ಬಬ್ಬಬ್ಬ ಎಂತೆಂತ ಪ್ಲಾನ್ಗಳಿರುತ್ತೆ. ಟ್ಯಾಂಕರ್ ಒಳಗೆ ಗಾಂಜಾ ಗುಟ್ಟು. ಅಬ್ಬಾ, ನೋಡಿದ್ರಲ್ಲ pushpa ಸಿನಿಮಾದಲ್ಲಿ ಅಲ್ಲು ಅರ್ಜುನ್ ಯಾವ ರೀತಿಯಾಗಿ ಸ್ಮಗ್ಲರ್ ಅದರಲ್ಲಿ ಟ್ಯಾಂಕರ್ ಒಳಗಡೆ ಪೊಲೀಸರನ್ನ ಯಾಮಾರಿಸ್ಬಿಟ್ಟು ಮೇಲ್ಗಡೆ ಹಾಲ್ಗಳನ್ನ ಹಾಕೊಂಡು ಅದರ ಅಡಿಭಾಗದಲ್ಲಿ ಹೆಂಗೆ ಈ ರಕ್ತ ಚಂದನವನ್ನ ತೆಗೆದುಕೊಂಡು ಹೋದ್ರು, ಅಂತೆಯೇ ಇಲ್ಲೂ ಕೂಡ ಅದೇ ಮಾದರಿಯಲ್ಲಿ ನೋಡಿದ್ರೆ ಟ್ಯಾಂಕರ್ ಏನೋ ಒಂದು ಬೇರೆ ಐಟಮ್ಗಳನ್ನ ತೆಗೆದುಕೊಂಡು ಹೋಗ್ತಾ ಇದೆ ಅನ್ಕೋಬೇಕು. ಆದರೆ ಹ್ಮ್ ಹ್ಮ್ ಅಲ್ಲಿ ಮ್ಯಾಟ್ರ್ ಇರೋದು ಗಾಂಜಾ. ನೋಡಿ, ಗಾಂಜವನ್ನ ಈ ರೀತಿಯಾಗಿ ಪೊಲೀಸರಿಗೆ ಯಾಮಾರಿಸ್ತಾ ಈ ರೀತಿಯಾಗಿ ಸಾಗಾಣಿಕೆಯನ್ನ ಮಾಡ್ತಿದ್ದಾರೆ. ಪೊಲೀಸರನ್ನ ಯಾಮಾರಿಸ್ಲಿಕ್ಕೆ ಏನೇನು ಬೇಕಾದ್ರೂ ಪ್ಲಾನ್ ಮಾಡ್ತಾರೆ. ಸಿನಿಮಾಗಳಿಂದ ಐಡಿಯಾ ತಗೊಂತಾರ ಅಥವಾ ಇವ್ರುಗಳ ಐಡಿಯಾದಿಂದನೇ ಸಿನಿಮಾ ಮಾಡ್ತಾರ ಅನ್ನೋ ಪ್ರಶ್ನೆಗಳು ಮೂಡುತ್ತೆ ಒಂದೊಂದ್ಸಲ.
ಸಿಮೆಂಟ್ ಧೂಳಿನ ಮಧ್ಯೆ ರಕ್ತ ಚಂದನ. ಯಪ್ಪ, ಎಂತೆಂತ ಪ್ಲಾನ್ ಮಾಡ್ತಾರೆ ನೋಡಿ. ಸುಮ್ಮನೆ ಆ ಗಾಡಿಯನ್ನ ನೋಡಿದ್ರೆ ಓ ಸಿಮೆಂಟ್ ಚೀಲ ಹೋಗ್ತಾ ಇದೆ, ಯಾರೋ ಮನೆ ಕಟ್ಲಿಕ್ಕೆ ಇರಬೇಕು ಅನ್ಸುತ್ತೆ ಕನ್ಸ್ಟ್ರಕ್ಷನ್ ವರ್ಕ್ಸ್ಗೆ. ನೋವೇ, ಅಲ್ಲಿ ಪಾರ್ಟಿಷನ್ ರೀತಿಯಾಗಿ ಮಾಡ್ಕೊಂಡು ಮೇಲ್ಭಾಗದಲ್ಲಿ ಮಾತ್ರ ಸಿಮೆಂಟು, ಹಿಂದ್ಗಡೆ ರಕ್ತ ಚಂದನವೇ ಅಲ್ಲಿದೆ. ರಕ್ತ ಚಂದನ ಕೆಂಪು ಅನ್ಕೊಂಡ್ರೆ ಹ್ಮ್ ಹ್ಮ್ ಅಲ್ಲ, ಇಲ್ಲಿ ಸಿಮೆಂಟ್ ಮಯ ಆಗೋಬಿಟ್ಟಿದೆ. ಎಂತ ಚಾಣಕ್ಯರಿರುವಂತ ಪೊಲೀಸರಾದ್ರೂ ಕೂಡ ಇವ್ರು ಚಳ್ಳೆ ಹಣ್ಣನ್ನ ತಿನ್ನಿಸ್ತಾರೆ. ಸಿನಿಮಾಗಳ ಮೂಲಕವಾಗಿನೇ ಹೆಂಗ್ ಯಾಮಾರಿಸ್ಬೋದು ಅನ್ನೋ ಮಾಸ್ಟರ್ ಮೈಂಡ್ಗಳನ್ನ ಇವರು ಒಂದ್ ರೀತಿಯಾಗಿ ಅಲ್ಲಿಂದ ಕಲೀಲಿಕ್ಕೆ ಶುರು ಮಾಡ್ಕೊಂತಾರೆ. ಮೇಲ್ಭಾಗದಲ್ಲಿ ಮಾತ್ರ ಸಿಮೆಂಟ್ಗಳು, ಇಡೀ ಸಿಮೆಂಟ್ ಇದು ಮರನ ಅಥವಾ ಸಿಮೆಂಟ್ ಏನೋ ತುಂಡುಗಳ ಅನ್ಸುವಂತೂ ಅನುಮಾನ ಬರುವ ಹಾಗೆ ರೀತಿಯಾಗಿದೆ ಈ ವಿಡಿಯೋ. ಕಂಟೈನರ್ ಒಳಗೆ ಫಾರಿನ್ ಲಿಕ್ಕರ್. ಸ್ಮಗ್ಲರ್ಗಳು ಅಪ್ಪ ಅದೇ ತಲೆಯನ್ನ ಬೇರೆ ಕಡೆ ಉಪಯೋಗಿಸಿದ್ರೆ ರಾಕೆಟ್ ಸೈನ್ಸ್ ಅನ್ನೇ ಅವ್ರು ಕಲಿಬೋದಿತ್ತು. ಆದ್ರೆ ಹೆಂಗೆಂಗ ನೋಡಿ, ಆ ಕಂಟೈನರ್ ಅನ್ನ ನೋಡಿದ್ರೆ ಏನೋ ಬೇರೆ ಐಟಮ್ಗಳಿರುತ್ತೆ ಅನ್ಸುತ್ತೆ. ಆದರೆ ಅಲ್ಲಿ ನೋಡಿ ಇರೋದು ಬಾಕ್ಸ್ಗಳು, ಫಾರಿನ್ ಬ್ರ್ಯಾಂಡ್ ಎಣ್ಣೆಗಳೇ ಅಲ್ಲಿದೆ. ಫುಲ್ ಲಿಕ್ಕರ್, ಎಣ್ಣೆಯ ಮದ್ಯಮಯ. ಹೆಂಗೆ ಲಿಕ್ಕರ್ ಗಾಡಿ ಒಳಗಡೆ ಮದ್ಯವನ್ನ ತುಂಬಿಟ್ಟಿದ್ದಾರೆ, ಯಾರಿಗೂ ಕೂಡ ಊಹೆನೂ ಮಾಡಕ್ಕಾಗಲ್ಲ. ಇಂತಹ ಮಾಸ್ಟರ್ ಮೈಂಡ್ಗಳನ್ನ ಮಾಡ್ತಾರೆ. ಇವೆಲ್ಲವೂ ಕೂಡ ಪುಷ್ಪ ಮಾಡೆಲ್ ಅಲ್ಲಿ ಆಗಿರುವಂತಹ ಸ್ಮಗ್ಲಿಂಗ್ಗಳು. ಪೇಪರ್ ವೇಸ್ಟ್ ಮಧ್ಯೆ ಟೀ ಕುಡ್. ಯಾಮಾರಿಸ್ಬೇಕು ಅಂದ್ರೆ ಎಂತೆಂತ ಪ್ಲಾನ್ ಮಾಡ್ತಾರೆ ನೋಡಿ. ಟೀ ಕುಡ್ಡನ್ನ ಯಾವ ರೀತಿಯಾಗಿ ಪೇಪರ್ ವೇಸ್ಟ್ಗಳ ಮಧ್ಯೆ ತುಂಬು ಬಿಟ್ಟಿದ್ದಾರೆ. ಸಾಮಾನ್ಯವಾಗಿ ಮೇಲ್ಭಾಗದಲ್ಲಿ ಅದನ್ನ ನೋಡಿದ್ರೆ ಚಾನ್ಸೇ ಇಲ್ಲ, ಇಲ್ಲೇನು ಸ್ಮಗ್ಲಿಂಗ್ ಆಗ್ತಾ ಇಲ್ಲ, ಸಾಮಾನ್ಯವಾಗಿ ಗಾಡಿ ಹೋಗ್ತಾ ಇರ್ಬೋದು, ಗಾಡಿಯಲ್ಲಿ ಸಾಗಾಣಿಕೆ ಆಗ್ತಾ ಇರ್ಬೋದು ಅಂತ. ಆದ್ರೆ ಈ ಕಳ್ಳರು ಖಡಕ್ಕಾಗಿ ಮಾಸ್ಟರ್ ಪ್ಲಾನ್ ಅನ್ನ ಮಾಡ್ತಿದ್ದಾರೆ. ಇಂಥ ಆಲೋಚನೆಗಳು ಹೆಂಗ್ ಬರುತ್ತೆ? ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸ್ಬೇಕು, ಯಾಮಾರಿಸ್ಬೇಕು ಅಂತಾನೆ ಎಂತೆಂಥ ಪ್ಲಾನ್ಗಳನ್ನ ಮಾಡ್ತಿದ್ದಾರೆ. ವಿಡಿಯೋದಲ್ಲಿ ನಾವು ನೋಡ್ತಾ ಇದ್ದೀವಿ, ಯಪ್ಪ ಹಿಂಗೆಲ್ಲ ಯಾಮಾರಿಸ್ತಾರಾ? ರೈಲಿನ ಕಂಪಾರ್ಟ್ಮೆಂಟ್ ಒಳಗೆ ರಕ್ತ ಚಂದನ. ಟ್ರ್ಯಾಕ್ಟರ್ ಆಯ್ತು, ಬಸ್ ಆಯ್ತು, ಗಾಡಿ ಆಯ್ತು, ಎಂತೆಂತರ ಒಳಗಡೆ ಎಲ್ಲ ಈ ಖತರ್ನಾಕ್ ಕಳ್ಳರು ಸ್ಮಗ್ಲಿಂಗ್ ಅನ್ನ ಮಾಡ್ತಾರೆ ಅಂತ ನೋಡಿದ್ವಿ. ಆದ್ರೆ ಟ್ರೈನಿನ ಕಂಪಾರ್ಟ್ಮೆಂಟ್ ಒಳಗಡೆ ಈ ರೀತಿಯಾಗಿ ಸ್ಮಗ್ಲಿಂಗ್ ಮಾಡ್ತಿದ್ದಾರೆ. ಏನೋ ಇದನ್ನ ಹಿಡಿಲಿಕ್ಕೆ ಪೊಲೀಸರು ಸಿವಿಲ್ ಡ್ರೆಸ್ ಅಲ್ಲಿ ಹರಸಾಹಸವನ್ನೇ ಪಟ್ಟಿದ್ರು. ಅಂದ್ರೆ ಸಾಮಾನ್ಯವಾಗಿ ಊಹೆ ಮಾಡ್ಲಿಕ್ಕಾಗಲ್ಲ, ಯಾವುದೋ ಗೂಡ್ಸ್ ಗಾಡಿ ಒಳಗಡೆ ಸ್ಮಗ್ಲಿಂಗ್ ಮಾಡ್ತಾರೆ ಅನ್ನೋ ಒಂದು ಸಾಮಾನ್ಯವಾದಂತ ಊಹೆ ಇರುತ್ತೆ. ಆದ್ರೆ ಟ್ರೈನ್ ಕಂಡ್ರಿ, ಅದು ರೈಲಿನಲ್ಲಿ ಈ ರೀತಿಯಾಗಿ ಸ್ಮಗ್ಲಿಂಗ್ ಮಾಡ್ತಿದ್ದಾರೆ. ಎಂಥ ತಲೆ ಇರುವಂಥದ್ದು, ಎಂಥ ಚಾಲಾಕಿ ಇರುವಂಥದ್ದು ಇವರೆಲ್ಲ. ನೋಡಿದಳ ವೀಕ್ಷಕರೇ, ಸಿನಿಮಾದಲ್ಲಿ ಪುಷ್ಪ ಚಿತ್ರದಲ್ಲಿ ಈ ಸ್ಮಗ್ಲಿಂಗ್ ಅನ್ನ ವೈಭವೀಕರಣ ಮಾಡಿ ಹೆಂಗೆಂಗೆಲ್ಲ ಪೊಲೀಸರನ್ನ ಯಾಮಾರಿಸ್ಬೇಕು ಅನ್ನೋದನ್ನ ತೋರಿಸಿದ್ದಾರೆ. ಆದ್ರೆ ಹೊರಗಡೆ ಇರೋರೇ ಬೇರೆ. ರಿಯಲ್ ಲೈಫ್ ಪುಷ್ಪ ಗ್ಯಾಂಗ್ಗಳು ವಿಭಿನ್ನ ವಿಭಿನ್ನವಾಗಿ ಕಾರಲ್ಲಿ, ಟ್ರ್ಯಾಕ್ಟರಲ್ಲಿ, ಟ್ಯಾಂಕರಲ್ಲಿ, ರೈಲಲ್ಲೂ ಕೂಡ ವಿಭಿನ್ನ ವಿಭಿನ್ನವಾಗಿ ಸ್ಮಗ್ಲಿಂಗ್ ಅನ್ನ ಮಾಡಿ ಅದೆಂಥದೇ ಮಾಸ್ಟರ್ ಪ್ಲಾನ್ ಮಾಡಿದ್ರು ಕೂಡ ಖಾಕಿ ಕೈಗೆ ತಗ್ಲಾಕೊಂಡು ಸ್ಟೇಷನ್ಗೆ ಹೋಗ್ಲೇಬೇಕು. ಒಟ್ಟಲ್ಲಿ ಇಂಥ ಸ್ಮಗ್ಲಿಂಗ್ಗಳು ಕಡಿಮೆ ಆಗಬೇಕು. ಈ ರೀತಿಯಾಗಿ ಕಳ್ಳರಿಗೆ ಪ್ರೇರಣೆ ಕೊಡುವಂತ ಚಿತ್ರಗಳು ಕೂಡ ಕಡಿಮೆ ಆಗಬೇಕು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.